ನಮಗೆ ಮನಸ್ಸು ಬಂದರೆ ಮಾತ್ರ.
ಮನಸ್ಸು ಅವರಿಗೆ ಖುಷಿ ಇದ್ರೆ ಮಾತ್ರ ಬರೋದು, ಇಲ್ಲದಿದ್ರೆ ಬರೋದಿಲ್ಲ.
ಹೌದು, ನಮ್ಮ
ಇವತ್ತು ಚಾರ್ಲಿ ಬೂದಿಯಲ್ಲಿ ಕೂತ್ಕೊಂಡು ಬಂದದ್ದು, ಅದಕ್ಕೆ ನಾನು ಸ್ವೆಟರ್ ಹಾಕಿದ್ದೆ. ಅವನಿಗೆ ತುಂಬ ಚಳಿ ಸಹಿಸ್ಲಿಕ್ಕೆ ಆಗುದಿಲ್ಲ. ನೋಡಿ ಇಲ್ಲೆಲ್ಲ ಬ್ಲ್ಯಾಕ್ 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 ಆಗಿದೆ. ನನ್ನ ಕೈಯಲ್ಲಿ ಬಿಸ್ಕೆಟ್ ಉಂಟು, ಅದಕ್ಕೆ ಅವನು ಆ ರೀತಿ ಮಾಡೋದು. ಚಾರ್ಲಿ. ಮನೆಗೊಬ್ರು ಗೆಸ್ಟ್ ಬರ್ತಾರೆ, ಹಾಗೆ ಕಾಯ್ತಾ ನಿಂತದ್ದು ನಾವು. ಒಂದು ಕಡೆ ಜೋರು ಮಳೆ, ಮಳೆ ಈ ಸಲದ ಮಳೆ ಅಂತ ಹೇಳಿ ಏನಂತ ಹೇಳುದಲ್ವಾ. ಗೆಸ್ಟ್ ನೋಡಿ ನಿಮಗೆ ಆಶ್ಚರ್ಯ ಆಗ್ಬೋದು. ಬಂದ ಮೇಲೆ ತೋರಿಸ್ತೇನೆ ಯಾರು ಗೆಸ್ಟ್, ನಿಮಗೆ ಪರಿಚಯ ಇರುವವರ ಇಲ್ವವರ ಇಲ್ಲದವರ ಅಂತ ಗೊತ್ತಾಗ್ತದೆ ಅಲ್ಲ ಚಾರ್ಲಿ? ನೆಂಟರಿಗೆ ಅಡಿಗೆ ಆಗ್ತಾ ಉಂಟು, ಟೈಸನ್ ಚಿಕನ್ ಸುಕ್ಕ ಆಗ್ತಾ ಉಂಟು, ಮತ್ತೆ ದಾಲ್ ಸಾರು. ನೆಂಟರು ಯಾರು ಅಂತ ನಾನು ಹೇಳ್ತೇನೆ ಇಲ್ಲಿಯವರೆಗೆ. ಅಡಿಗೆ ಕೋಣೆಗೆ ಬರುವಾಗ ನೀವು ಆಲೋಚನೆ ಮಾಡ್ಬೇಕು ಯಾರಾಗಿರ್ಬೋದು ನೆಂಟರು ಅಂತ. ಅವರ ಅಣ್ಣ, ಅವರ ಅಣ್ಣ ಸಡನ್ ಆಗಿ ಬಂದದ್ದು. ಅವರಿಗೊಂದು ಅಗತ್ಯ ಇತ್ತು ಊರಿಗೆ ಬರುವಂಥದ್ದು, ಹಾಗೆ ಸಡನ್ ಆಗಿ ಬಂದದ್ದು. ಮೊನ್ನೆ ತೋರಿಸಿದ್ದಾರ ಬಾಂಬೆಯಿಂದ ಅವರೇ. ಭಾವ ಬಂದಿದ್ದಾರೆ, ಭಾವ. ಹಾಗೆ ತಮ್ಮನ ಅಡಿಗೆ ಆಗ್ತಾ ಉಂಟು, ಟೈಸನ್ ಚಿಕನ್ ಸುಕ್ಕ.
ಹರೇಶ್ ಶೆಟ್ಟರ್ನ ಮಲ್ಲವಾಗಿ ಬೈದು.
ಅವರಿಗೆ ಖುಷಿ ಆಗುದು ಅವರ ಅಣ್ಣ ಬರುವಾಗ. ಈ ಅರಬ್ಬಿ ಶೆಟ್ಟರ್ನ ಮಲ್ಲವಾಗಿ ಅಂತ ವಿಡಿಯೋದಲ್ಲಿ ಗೊತ್ತಾಗುದು.
ಹರೇಶ್ ಶೆಟ್ಟರನ್ನು ಆಗ್ಲೇ ಬರ್ತಾರೆ.
ಹರೇಶ್ ಶೆಟ್ಟರ್ ಅಂತ ಹೇಳಿದ್ರೆ ಅವರ ಅಪ್ಪ, ಅವರ ಅಪ್ಪನ ದೊಡ್ಡ ಮಗ ಬಂದದಂತೆ. ಅದಕ್ಕೆ ನಿಮ್ಗೆ ಗೊತ್ತಾಗ್ತದಲ್ವ ಅವರ ಹೆಸರು ಹೇಳಿದ್ರೆ, ಅವರಿಗೆ ಗೊತ್ತಿರ್ಬೋದು, ಅವರ ರಿಲೇಷನ್ ಅವರಿಗೆ ಗೊತ್ತಾಗ್ಬೋದು. ಇದು ಬಾಂಬೆಯಿಂದ ಅಕ್ಕ ಭಾವ ಬರುವಾಗ ಕಳಿಸಿದಂತೆ ತಿಂಡಿ ಎಲ್ಲ. ಹಾಗೆ ಮಕ್ಕಳಿಗೆ ಅಂತ ಕೆಲವೊಂದು ತಿಂಡಿಗಳು ಕಳಿಸಿದ್ದಾರೆ. ಹಾಗೆ ಮಕ್ಕಳಿಗೆ ನೋಡಿ ತುಂಬ ಖುಷಿ ಆಯಿತು. ಸಮಿತಿಗೆ ಸ್ವಲ್ಪ ಹೊಟ್ಟೆ ಸರಿಯಿಲ್ಲ, ಹಾಗಾಗಿ ನಾನು ಹೇಳಿದ್ದೇನೆ ಇವತ್ತು ಯಾವುದು ತಿನ್ನಬೇಡ, ಸ್ವಲ್ಪ ಹೊಟ್ಟೆಲ್ಲ ಸರಿಯಾದ ನಂತರ ಆಮೇಲೆ ತಿನ್ನುವ ಅಂತ. ಆದರೆ ಮಕ್ಕಳಿಗೆ ನೋಡುವಾಗ ಸಹಿಸ್ಲಿಕ್ಕೆ ಆಗುದಿಲ್ಲ ಅಲ್ಲ. ಕೋಳಿ ಸುಕ್ಕ ರೆಡಿ ಆಯಿತು, ಟೈಸನ್ ಸುಕ್ಕ ರೆಡಿ ಆಯಿತು.
ನನ್ನ ಅಮ್ಮ ಹೇಳುದು, ಅಮ್ಮ ಇವತ್ತು ಬೆಳಿಗ್ಗೆ ಹೇಳುದು, ನಾನು ಮತ್ತೆ ಅವರು ಡ್ಯಾನ್ಸ್ ಮಾಡ್ಬೇಕಂತೆ,
ಹ್ಮ್ ಹಾ ಓ
ಅವಾಗ ವಿಡಿಯೋಸ್ ವೈರಲ್ ಆಗ್ತದಂತೆ, ಇನ್ನು ಅದೇ ಒಂದು ದಾರಿ ಇರುತ್ತಂತೆ. ಅಮ್ಮ ಇವತ್ತು ಹೇಳುದು ಬೆಳಿಗ್ಗೆ. ಅಮ್ಮನಿಗೆ ತುಂಬ ಬೇಸರ ಆಗುದು, ಇವಾಗ ವ್ಯೂಸ್ ತುಂಬ ಕಮ್ಮಿ ಅಲ್ಲ, ಹಾಗೆ ಅಮ್ಮ ಸಿಟ್ಟಲ್ಲಿ ಹೇಳುದು ನನ್ನ ಹತ್ರ, ಇನ್ನು ನೀನು ಮತ್ತೆ ಅವನು ಡ್ಯಾನ್ಸ್ ಮಾಡಲೇಬೇಕು, ಮತ್ತೆ ಏನು ಮಾಡಲಿಕ್ಕೆ ಸಹ ಆಗುದಿಲ್ಲ ಅಂತೆ ವ್ಯೂಸ್ ಬರಲಿ. ಈಗ ಇನ್ನು ಅದೊಂದು ಬಾಕಿ ಉಂಟಲ್ವಾ? ಹಾ,
ವ್ಯೂಸ್ ಬರುವ ಟೈಮಲ್ಲಿ ಬರ್ಬೋದಪ್ಪ, ಅದಕ್ಕೆ ಏನು ಮಾಡೋದು, ನಮ್ಮ ನಸೀಬು ಒಳ್ಳೇದಿಲ್ಲ.
ಅದಕ್ಕೆ ಇನ್ನು ಡ್ಯಾನ್ಸ್ ಮಾಡ್ಬೇಕಲ್ವಾ?
ಅವರ ಯೋಗ ಅಂತ ಉಂಟಲ್ಲ, ಯೋಗ
ಲಕ್ ಬೇಕೆಲ್ಲದಕ್ಕೂ, ಲಕ್ ಇಲ್ಲದಿದ್ರೆ ಹೋಯ್ತು.
ಇದು ಹೇಳ್ತಾರಲ್ಲ, ಋಣಾನುಬಂಧ ರೂಪೇಣ ಪಶುಪತಿ ಸುಪಾಲಯ ಅಂತ.
ಹ್ಮ್
ಋಣ ಒಂದಿದ್ರೆ ಬರ್ತದೆ ಅಲ್ಲಿ. ಋಣ ಬೇಕಲ್ಲ, ತಿನ್ನುವರೆಗೂ ಋಣ ಬೇಕು,
ಹ್ಮ್ ಹಾ, ತಿನ್ಲಿಕ್ಕೆ ಸಹ ಭಾಗ್ಯ ಬೇಕು, ಹಣ ಸಂಪಾದನೆ ಮಾಡಲಿಕ್ಕೆ ಸಹ ಭಾಗ್ಯ ಬೇಕು, ಎಲ್ಲದಕ್ಕೆ ಸಹ ಅದು ನಮ್ಮ ಇಲ್ಲಿ ಹಣೆಯಲ್ಲಿ ಬರ್ದಿರ್ತದೆ.
ಭಾಗ್ಯ ಬೇಕಲ್ಲ, ಭಾಗ್ಯ ನಮ್ಮಲ್ಲಿ ಅದು ನಮ್ಮಲ್ಲಿ ಅದು ಎರಡು ಇಲ್ಲ.
ಅವು ಲಿವರ್ ಲಿವರ್ ಅದ ಈಗ ಒಂದು ಅಣ್ಣನಿಗೆ ಲಿವರ್ ಇಷ್ಟ ಅಂತೆ, ಹಾಗೆ ತಮ್ಮ ಹಾಕಿ ಕೊಡುದು ಪ್ಲೇಟಲ್ಲಿ.
ಲಿವರ್ ಲಿವರ್
ಎಡ್ಡಂದ ಕಚ್ಪೆಡ್ಡಂದ.
ಹಾಗೆ ನಾಡಕ್ಕೆ ಏನು ಗೊತ್ತಾ?
ಹ್ಮ್.
ಇದೆ ಇದೆ ಹಾ ಇದೆ ಅವಿಯಾರ ನೀರಿಗೆ ಯಾವ ಲಿವರ್ ಇರ್ತದಾ?
ಹಾಗೆ ಬಾವ ಸಡನ್ ಆಗಿ ಬಂದದ್ದು, ಊರಿಗೆ ಬರುವಂತ ಒಂದು ಕೆಲಸ ಇತ್ತು ಅರ್ಜೆಂಟ್ ಆಗಿ ಅವರಿಗೆ, ಹಾಗಾಗಿ ಅವರು ಬಂದದ್ದು. ಹಾಗೆ ಅಕ್ಕ ಬರ್ಲಿಲ್ಲ. ಹಾಗೆ ಅಕ್ಕ ನಮಗೆ ತಿಂಡಿ ಎಲ್ಲ ಸ್ವಲ್ಪ ಕಳಿಸಿದ್ದಾರೆ, ಬಾಂಬೆಯಿಂದವೇ ಕಳಿಸಿದ್ದಾರೆ.
ನಮ್ಮ ಕಾಪಾದ ಒಂದು ಮೊನ್ನ ಐದು ದೂರ ಬಂದ್ರೆ ನಮ್ಮ ಕಾಪಾದ
ಹಾಗೆ ಅಡಿಗೆಲ್ಲ ಆಯಿತು. ಚಿಕನ್ ಸುಕ್ಕ, ಟೈಸನ್ ಸುಕ್ಕ ಮಾಡಿದೆ, ಟೈಸನ್ ಸುಕ್ಕ ಅವರಿಗೆ ಇಷ್ಟ ಅಂತ. ಹಾಗೆ ಮತ್ತೆ ದಾಲ್ ಸಾರು ಮಾಡಿದ್ದೇನೆ, ಮತ್ತೆ ವೈಟ್ ರೈಸ್, ಅವರು ಅವರಿಗೆ ವೈಟ್ ರೈಸ್ ಇಷ್ಟ ಆಗ್ತದೆ ಅಂತ ನಾನು ವೈಟ್ ರೈಸ್ ಮಾಡಿದ್ದೇನೆ. ಮತ್ತೆ ನಾಳೆ ಬೆಳಿಗ್ಗೆ ಬನ್ಸ್ ಮಾಡಬೇಕು ಅಂತ ಇದ್ದೇನೆ. ಅವರಿಗೆ ಮಂಗಳೂರು ಬನ್ಸ್ ಅಂತ ಹೇಳಿದ್ರೆ ತುಂಬ ಇಷ್ಟ. ಏನು
ಅದ
ಅಣ್ಣ ಬಂದರೆ ವಿಡಿಯೋದಲ್ಲಿ ಬರಲಿಕ್ಕೆ ಗೊತ್ತುಂಟು ಅವರಿಗೆ, ಇಲ್ಲದಿದ್ದರೆ ಬರುವುದಿಲ್ಲ ಎಷ್ಟು ಕರೆದ್ರೆ ಸರ್ ಅಲ್ವಾ?
ಇನ್ನ ಬಂದ್ರೆ ವಿಡಿಯೋ ಬಂದ್ರೆ
ಇಲ್ಲದಿದ್ರೆ ನೀವು ವಿಡಿಯೋಕ್ಕೆ ಕರೆಯುವಾಗ ಬರ್ತೀರಾ ಇಲ್ಲಲ್ವಾ?
ನೀವು ಮನಸ್ಸು ಬಂದ್ರೆ ಮಾತ್ರ.
ಹಾ, ಮನಸ್ಸು ಅವರಿಗೆ ಖುಷಿ ಇದ್ರೆ ಮಾತ್ರ ಬರೋದು, ಇಲ್ಲದಿದ್ರೆ ಬರೋದಿಲ್ಲ.
ಹೌದು, ನಮ್ಮ
ಇವತ್ತು ಖುಷಿ ಆಗ್ತದೆ, ಅವರ ಅಣ್ಣ ಬಂದಿದ್ದಾರಲ್ಲ ಹಾಗೆ ಅಲ್ವಾ?
ಹ್ಮ್.
ಊಟ ಎಲ್ಲ ಆಯಿತು. ಇಲ್ಲಿ ಖುಷಿ ಆ ಭಾವನ ಕಾಲು ಒತ್ತುತ್ತಾ ಇದ್ದಾಳೆ. ಅವಳು ಮಸಾಜ್ ಮಾಡುವಾಗ ತುಂಬ ಒಳ್ಳೆಯದಾಗ್ತದೆ, ಕಾಲು ನೋವು ಎಲ್ಲ ಇದ್ದರೆ ಪಕ್ಕ ಹೋಗ್ತದೆ. ನಾನು ಕೂಡ ಈ ರೀತಿ ಮಸಾಜ್ ಮಾಡಿಸ್ತೇನೆ ಅವಳ ಹತ್ರ, ಎಣ್ಣೆ ಹಾಕಿ ಈ ರೀತಿ ಮಸಾಜ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಹಾಗೆ ಅವಳು ದೊಡ್ಡಪ್ಪನ ಕಾಲು ಮಸಾಜ್ ಮಾಡ್ತಾ ಇದ್ದಾಳೆ. ಖುಷಿ ದೊಡ್ಡಪ್ಪನ ಕಾಲು ನಮಸ್ಕಾರ ಅನ್ಬೋಕ ದೊಂಕದು.
ಊಟ ಎಲ್ಲ ಆಯಿತು, ಊಟ ಎಲ್ಲ ಆಗಿ ಅವರು ಮಲಗಿದ್ರು. ಹಾಗೆ ನನ್ನನ್ನು ರೂಮಿಂದ ಹೊರಗೆ ಹಾಕಿದ್ದಾರೆ ಅಲ್ಲ ಖುಷಿ. ಅಣ್ಣ ಮತ್ತು ತಮ್ಮ ಒಂದೇ ರೂಮಲ್ಲಿ ಮಲಗಿ ನನ್ನನ್ನು ಹೊರಗೆ ಹಾಕಿದ್ದಾರೆ. ಇಲ್ಲ ಹಾಗೇನಲ್ಲ, ನಾನೇ ಹೇಳಿದ್ದು ನಾನು ಈಚೆ ರೂಮಲ್ಲಿ ಮಲ್ಗು ಮಲಗುತ್ತೇನೆ ಅಂತ. ನಾನು ಮತ್ತು ಖುಷಿ ಈಚೆ ರೂಮಿಗೆ ಬಂದರು. ಹಾಗೆ ಅವರಿಗೆ ಸಹ ಒಂದು ಖುಷಿ ಅಲ್ಲ, ಅಣ್ಣ ತಮ್ಮ ಒಟ್ಟಿಗೆ ಮಲಗುವಾಗ ಯಾವಾಗಲೂ ಸಿಗುದಿಲ್ಲ ಅಲ್ಲ. ಹಾಗೆ ಇವಾಗ ನಮಗೆ ನಮ್ಮ ಸಿಸ್ಟರ್ಸ್ನವರೊಟ್ಟಿಗೆ ಮಾತಾಡ್ತಾ ಮಲಗುವಾಗ ಯಾವ ರೀತಿ ಖುಷಿ ಆಗ್ತದೆ, ಅದೇ ರೀತಿ ಅವರಿಗೆ ಕೂಡ ಖುಷಿ ಆಗ್ತದಲ್ವ. ಹಾಗೆ ಅವರಿಗಂತೂ ತುಂಬ ಖುಷಿ ಆಗ್ತದೆ ಅವರ ಫ್ಯಾಮಿಲಿಯಿಂದ ಯಾರಾದರೂ ಬರುವಾಗ. ಅವರ ಫ್ಯಾಮಿಲಿಯಿಂದ ಅಲ್ಲ, ನನ್ನ ಫ್ಯಾಮಿಲಿಯಿಂದ ಬರುವಾಗ ಕೂಡ ಅವರಷ್ಟೇ ಪ್ರೀತಿ ತೋರಿಸ್ತಾರೆ ಯಾರಾದರೂ ಮನೆಗೆ ಬಂದರೆ. ಹಾಗೆ ನನಗೆ ಸಹ ಹಾಗೆ ಅವರ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತ ಇಲ್ಲ, ಮನೆಗೆ ಬಂದವರ ಹತ್ರ ಸೇಮ್ ಅವರು ಕೂಡ ಹಾಗೆ ಇದ್ದಾರೆ. ಹಾಗೆ ಹಾಗೆ ಇನ್ನು ನಾಳೆ ಬೆಳಿಗ್ಗೆ ನಾನು ಆವಾಗ ಮಾತಾಡಿದ್ರಲ್ಲಿ ಎಷ್ಟು ಕೇಳಿಸಿದೆ ಎಷ್ಟು ಕೇಳಿಸ್ಲಿಲ್ಲ ಅಂತ ಗೊತ್ತಿಲ್ಲ. ಯಾಕೆಂತ ಹೇಳಿದರೆ ನಾನು ಇವಾಗ ವೀಡಿಯೋ ಚೆಕ್ ಮಾಡುವಾಗ ಕೆಲವೊಂಥರ ವಾಯ್ಸ್ ಒಂಥರ ಕಿರಿಕಿರಿಯಾಗಿ ಕೇಳಿಸ್ತಾ ಇತ್ತು ನನಗೆ. ಯಾಕೆಂತ ಹೇಳಿದ್ರೆ ಒಂದು ಕಡೆ ಟಿ ವಿ ಇಟ್ಟಿದ್ರು, ಹಾಗೆ ಮಾತಾಡುವ ಸೌಂಡಿಗೆಲ್ಲ ನಾನು ಮಾತಾಡಿದ್ದು ಕೇಳಿಸಿದ ಇಲ್ವಾ ಗೊತ್ತಿಲ್ಲ. ನಾನು ಅದರಲ್ಲಿ ಒಂದು ಹೇಳಿದ್ದೆ, ನನ್ನ ಅಮ್ಮ ಈ ರೀತಿ ಹೇಳಿದ್ರು. ಯಾಕೆ ಅಂತ ಹೇಳಿದರೆ ಅಮ್ಮ ಒಂದು ವಿಷಯ ಹೇಳಿದರು ಬೆಳಿಗ್ಗೆ, ನಾನು ಮತ್ತು ನನ್ನ ಗಂಡ ಸೇರಿ ಶಾರ್ಟ್ಸಲ್ಲಿ ಶಾರ್ಟ್ಸ್ ವೀಡಿಯೋ ಮಾಡಬೇಕಂತೆ, ಡ್ಯಾನ್ಸ್ ಎಲ್ಲ ಮಾಡಿ, ಆವಾಗ ವೀಡಿಯೋಸ್ ಖಂಡಿತ ವೈರಲ್ ಆಗ್ಬೋದಂತೆ. ಯಾಕೆಂತ ಹೇಳಿದರೆ ನನ್ನ ವೀಡಿಯೋಸಿಗೆ ಇವಾಗ ವ್ಯೂಸ್ ಸ್ವಲ್ಪ ಕಮ್ಮಿ ಬರ್ತದಲ್ವ, ಹಾಗೆ ಅದಕ್ಕೆ ಯಜಮಾನರು ಹೇಳಿದ್ದು, ಯಜಮಾನರು ಹೇಳೋದು, ನಮಗೆ ಲಕ್ ಇದ್ದರೆ ಅದು ಯಾವ ರೀತಿ ಕೂಡ ಮುಂದೆ ಬರ್ತೇವೆ, ನಮಗೆ ಲಕ್ ಇಲ್ಲದಿದ್ದರೆ ನಾವು ಎಷ್ಟು ವೀಡಿಯೋ ಮಾಡಲಿ ಅಲ್ಲ ಏನು ಮಾಡಲಿ, ಅದಕ್ಕೆ ಅಂತ ಒಂದು ಟೈಮ್ ಉಂಟು, ಆವಾಗ ಮುಂದೆ ಬಂದರೆ ಸಾಕು ಅಂತ ಅವ್ರು ಹೇಳಿದ ಅವಾಗ. ಅದು ನಿಮಗೆ ವಾಯ್ಸ್ ಕ್ಲಿಯರಾಗಿ ಕೇಳಿಸಿದ ಇಲ್ವೋ ಅಂತ ಗೊತ್ತಿಲ್ಲ. ನಮ್ಮ ಹಣೆಯಲ್ಲಿ ಬ ಬರ್ದದನ್ನು ಚೇಂಜ್ ಮಾಡಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಹಾಗೆ ಅಂತ ಹೇಳಿದವರು. ಒಂದು ನಾವು ತಿನ್ನಲಿಕ್ಕೆ, ಮತ್ತೊಂದು ಹಣ ಸಂಪಾದನೆ ಮಾಡಲಿಕ್ಕೆ, ಅದಕ್ಕೆ ಒಂದು ಲಕ್ ಬೇಕು, ಒಂದು ನಮ್ಮ ಹಣೆಯಲ್ಲಿ ಬರ್ದಿರಬೇಕು, ಇದೆರಡು ಇದ್ದರೆ ಮಾತ್ರ ಸಾಧ್ಯ ಅಂತ ಹೇಳಿದರು. ಹಾಗೆ ನನ್ನ ಅಮ್ಮನಿಗೆ ತುಂಬ ಬೇಸರ ಆಗೋದು, ನನಗೆ ವ್ಯೂಸ್ ಕಮ್ಮಿ ಆಗುವಾಗ ಅಲ್ಲಿ ಟೆನ್ಷನ್ ಆಗೋದು ನನ್ನ ಅಪ್ಪನಿಗೆ ಮತ್ತು ಅಮ್ಮನಿಗೆ. ನನ್ನ ಗಂಡನಿಗೆ ಅದರ ಚಿಂತೆ ಏನಿಲ್ಲ, ಅವರಿಗೆ ಕ್ಯಾರೇ ಇಲ್ಲ, ನನ್ನ ವ್ಯೂಸ್ ಕಮ್ಮಿ ಇರಲಿ ಅಲ್ಲದಿದ್ದರೆ ನಾನು ವೀಡಿಯೋ ಮಾಡಲಿ ವೀಡಿಯೋ ಮಾಡದಿರಲಿ. ಆದರೆ ಅಮ್ಮನಿಗೆ ತುಂಬ ಒಂಥರ ಟೆನ್ಷನ್ ಆಗೋದು, ಇಷ್ಟು ಕಷ್ಟಪಡ್ತಾಳಲ್ವಾ, ಇಲ್ಲಿವರೆಗೆ ಕೂಡ ಅರ್ನ್ ಮಾಡ್ಲಿಕ್ಕೆ ಆಗಲಿಲ್ಲಲ್ಲ ಅಂತ ಒಂದು ಟೆನ್ಷನ್ ಅವರಿಗೆ. ಅದು ತಾಯಿ ಅಲ್ವಾ, ತಾಯಿಯ ಮನಸ್ಸು ಹಾಗೆಯಾ. ಮತ್ತು ನಾನು ಇದರಲ್ಲಿ ಇಂಪ್ರೂವ್ ಆದರೆ ಅವರಿಗೆ ನಾನು ಸಹಾಯ ಮಾಡದಿರ್ಲಿಕ್ಕಿಲ್ಲ ಅಂತ ಅವರಿಗೆ ಖಂಡಿತ ಗೊತ್ತುಂಟು. ಅದು ನಾನು ಸಹಾಯ ಮಾಡಿಯೇ ಮಾಡ್ತೇನೆ. ಅದಕ್ಕೆ ಕೂಡ ಅವರಿಗೆ ಒಂದು ಏನು ಹೇಳೋದು, ನಾನು ಅವರಿಗೆ ಸಹಾಯ ಮಾಡಲಿಕ್ಕೆ ಕೂಡ ಅವರಿಗೆ ಕೂಡ ಒಂದು ಭಾಗ್ಯ ಇರಬೇಕಲ್ವ, ನಮಗೆ ಕೊಡುವ ಭಾಗ್ಯ ಇರಬೇಕು, ಅವರಿಗೆ ಅದನ್ನು ತೆಗಿ ತೆಗೆಯುವ ಭಾಗ್ಯ ಇರಬೇಕು. ಇದೆರಡು ಯಾವಾಗ ಸೇರಿ ಬರ್ತದೋ ಆವಾಗ ಮುಂದೆ ಬರ್ತದೆ. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಲಿಕ್ಕೆ ಹೋಗುದಿಲ್ಲ ಇವಾಗ. ಮೊದಲೆಲ್ಲ ಟೆನ್ಷನ್ ಆಗ್ತಾ ಇತ್ತು ನನಗೆ ವ್ಯೂಸ್ ಕಮ್ಮಿ ಎಲ್ಲ ಬರುವಾಗ, ಅಯ್ಯೋ ಇಷ್ಟು ಕಷ್ಟಪಡ್ತೇನಲ್ವಾ, ವ್ಯೂಸ್ ಕಮ್ಮಿ ಆಗ್ತದಲ್ವಾ, ಹಾಗೆ ಹೀಗೆ ಅಂತ. ಇವಾಗ ನಾನು ನನಗೆ ವ್ಲಾಗ್ ಮಾಡಲಿಕ್ಕೆ ಇಷ್ಟ ಅಂತ ಮಾಡ್ತೇನೆ. ನನಗೆ ನನಗೆ ತುಂಬ ಇಷ್ಟ ವ್ಲಾಗ್ ಮಾಡೋದು. ನೋಡ್ತಾರೆ, ನೋಡೋದಿಲ್ಲ ಅಂತ ಇಲ್ಲ.
ನನಗೆ ಪರಿಚಯದವರು ಇರುವ ಎಲ್ಲರೂ ನೋಡ್ತಾರೆ. ಆದರೆ ಔಟ್ಸೈಡ್ ಸ್ವಲ್ಪ ರೀಚ್ ಆಗೋದು ಸ್ವಲ್ಪ ಕಮ್ಮಿ ಆಗಿದೆ. ಔಟ್ಸೈಡ್ ಅಂತ ಹೇಳಿದರೆ ಬೇರೆ ಬೇರೆ ನಮಗೆ ಪರಿಚಯ ಇಲ್ಲದವರಿಗೆ ಅಷ್ಟಾಗಿ ರೀಚ್ ಆಗೋದಿಲ್ಲ ಅಷ್ಟೇ. ಅದು ಆಗ್ತದೆ, ಆಗದಿರುವುದಿಲ್ಲ. ಅದಕ್ಕೆ ಅಂತ ಒಂದು ಟೈಮ್ ಇರುವಾಗ ಅದು ಆಗ್ಬೋದಲ್ವಾ. ಬಟ್ಟೆ ಇಲ್ಲೆಲ್ಲ ನೇತಾಡೋದು ಕಾಣಿಸ್ಬೋದು. ಮಳೆಗಾಲ ಅಲ್ವ, ಮತ್ತೆ ಏನು ಮಾಡೋದು, ಬಟ್ಟೆ ಹಾಕಲಿಕ್ಕೆ ಸ್ಪೇಸ್ ಇಲ್ಲ. ಹಾಗಾಗಿ ರೂಮಲ್ಲಿ ಹಗ್ಗ ಕಟ್ಟಿದ್ದೇನೆ. ಒಂದು ಮಳೆಗಾಲ ಕಳೆಯುವವರೆಗೆ ಅಡ್ಜಸ್ಟ್ ಮಾಡಬೇಕಲ್ಲ ಅಂತ ರೂಮಲ್ಲಿ ಹಾಕಿದ್ರೆ ಫ್ಯಾನ್ನ ಗಾಳಿಗಾದ್ರೂ ಒಣಗುತ್ತದಲ್ವ. ನೈಟ್ ಹೇಗಾದರೂ ನಾವು ಫ್ಯಾನ್ ಹಾಕ್ತೇವೆ. ಹಾಗೆ ಹಾಗೆ ನಾನು ಆದಷ್ಟು ಉಂಟಲ್ಲ, ನನ್ನ ಫ್ಯಾಮಿಲಿ ಆಗಲಿ ಅವರ ಫ್ಯಾಮಿಲಿ ಆಗಲಿ ಆದಷ್ಟು ನಾನು ಹತ್ರ ಮಾಡಲಿಕ್ಕೆ ಎಲ್ಲರನ್ನು ಕೂಡ ನೋಡ್ತೇನೆ. ನಾನು ಯಾ ನಾನು ಯಾರನ್ನು ಕೂಡ ದೂರ ಮಾಡುವ ಉದ್ದೇಶ ನಂದು ಯಾವುದು ಕೂಡ ಇಲ್ಲ. ಯಾಕೆಂತ ಹೇಳಿದರೆ ನಾಳೆ ಎಲ್ಲರೂ ಹೋಗುವವರಲ್ಲ. ಹಾಗಾಗಿ ಇರುವಷ್ಟು ದಿನ ಇವಾಗ ನಮಗೆ ಸಂಬಂಧ ಅಂತ ಹೇಳುದು ಅಣ್ಣ ತಮ್ಮ ಸಂಬಂಧ ಆಗಲಿ, ಅಲ್ಲದಿದ್ದರೆ ಅಕ್ಕ ತಂಗಿ ಸಂಬಂಧ ಆಗಲಿ, ಅದು ಈ ಜನ್ಮದಲ್ಲಿ ಮಾತ್ರ ಇರುದು. <laughs> ಇನ್ನೊಂದು ಜನ್ಮದಲ್ಲಿ ನಾವು ಹುಟ್ಟುತ್ತೇವ ಅಲ್ಲವಾ, ಏನಾಗ್ತೇವೆ ಅಂತ ಯಾರಿಗೆ ಗೊತ್ತಲ್ವಾ. ಈ ಜನ್ಮದಲ್ಲಿ ನಮಗೆ ಅಕ್ ಒಬ್ಳು ಅಕ್ಕ ಆಗಿರ್ಬೋದು, ಒಬ್ಳು ತಂಗಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅದು ಈ ಜನ್ಮದಲ್ಲಿ ಮಾತ್ರ ಅವ್ರು ನಮ್ಮ ಜೊತೆ ಇರುದು. ಆಗ ಇರುವವರೆಗೆ ಖುಷಿಯಲ್ಲಿರುವ ಅಂತ ನನ್ನೊಂದು ಆಸೆ. ಮತ್ತೇನಲ್ಲ ಅಲ್ಲ, ಮನುಷ್ಯ ಹೋಗುವಾಗ ಏನನ್ನು ಕೂಡ ತೆಗೆದುಕೊಂಡು ಹೋಗುವುದಿಲ್ಲ. ಅವನು ಹೋಗುವಾಗ ತೆಗೆದು ಅವನು ಅಲ್ಲಿವರೆಗೆ ಜೀವಿಸಿದ ಅವನು ಇದುಂಟಲ್ಲ, ಹುಟ್ಟಿನಿಂದ ಸಾವಿನವರೆಗೆ ಅವನು ಏನೆಲ್ಲ ಮಾಡಿದ್ದಾನೆ ಆ ಒಂದು ಅದನ್ನೆಲ್ಲ ತೆಗೆದುಕೊಂಡು ಹೋಗ್ತಾನೆ ಅಷ್ಟೇ. ಮತ್ತೆ ಯಾವುದನ್ನು ಕೂಡ ತೆಗೆದುಕೊಂಡು ಹೋಗುವುದಿಲ್ಲ. ಹ್ಮ್ ಅಲ್ಲಿವರೆಗಿರುವ ಒಂದು ಲೈಫಲ್ಲಿ ಎಷ್ಟು ಎಂಜಾಯ್ ಮಾಡಿದ, ಎಷ್ಟು ಖುಷಿಯಿಂದ ಇದ್ದ ಅದು ಮುಖ್ಯ ಅಲ್ವಾ. ಇವಾಗ ಲಾಸ್ಟ್ ಟೈಮ್ ಯಾರು ಅಶ್ವಿನಿ ಶೆಟ್ಟಿ ಅಂತ ಹೇಳುವವರು ತೀರ್ಕೊಂಡಲ್ಲ ಉಡುಪಿಯಲ್ಲಿ ಅಗ್ನಿ ಅಗ್ನಿ ಅನಾಹುತ ಆಗಿ. ಹಾಗೆ ಅವರು ಯೂಟ್ಯೂಬಲ್ಲಿ ಕೂಡ ಇದ್ದರು. ನಾನು ನೋಡಿದ ಪ್ರಕಾರ ಅಷ್ಟೇನು ವ್ಯೂಸ್ ಇತ್ತು ಅವರಿಗೆ, ದೊಡ್ಡ ಮಟ್ಟದಲ್ಲಿ ಏನಿಲ್ಲ ಇತ್ತು. ಆದರೆ ಅವರು ಸತ್ತ ನಂತರ ಅವರಿಗೆ ಬಂದ ವ್ಯೂಸ್ ಆಗಿರಲಿ, ಅವರಿಗೆ ಬಂದ ಲೈಕ್ ಆಗಿರಲಿ, ಅವರಿಗೆ ಬಂದ ಸಬ್ಸ್ಕ್ರೈಬ್ ಆಗಿರಲಿ, ಅವ್ರು ನೋಡ್ತಾರಾ ಇಲ್ಲ ಅಲ್ಲ. ಅವರು ನೋಡುವಾಗ ಒಂದು ಲೈಕ್ ಹಾಕಲಿಕ್ಕೆ ಕೂಡ ನಾವು ಹಿಂಜರಿದಿರ್ಬೋದು, ಯಾಕೆ ನಾವು ಲೈಕ್ ಹಾಕುದು ಅಂತಲ್ವಾ. ಸತ್ತಾಗ ಲೈಕ್ ಹಾಕ್ತಾರೆ, ಸಬ್ಸ್ಕ್ರೈಬ್ ಆಗ್ತಾರೆ, ಯಾಕೆ ಅಂತ ನಾನು ಕೇಳುದು. ಜೀವದಲ್ಲಿ ಇರುವಾಗ ನಿಮಗೆ ಮಾಡ್ಲಿಕ್ಕೆ ಆಗದು, ಸತ್ತ ನಂತರ ಮಾಡಿದರೆ ಅವರು ನೋಡುದಿಲ್ಲ. ಹಾಗಾಗಿ ಜೀವದಲ್ಲಿರುವಾಗ ನಮಗೆ ಏನು ಮಾಡ್ಲಿಕ್ಕೆ ಆಗ್ತದೆ. ಇವಾಗ ನೀವು ಅಂದ್ಕೊಳ್ಬೋದು ನನಗೆ ಲೈಕ್ ಹಾಕ್ಲಿಕ್ಕೋಸ್ಕರ ಹೇಳುದಲ್ಲ, ನಾನು ಹೇಳಿದ್ದು ಮನುಷ್ಯರು ಹೇಳಿದ, ನಾನು ಕೂಡ ಹಾಗೆ ಆಗಿರ್ಬೋದು, ನೀವು ಅಂತ ಹೇಳುದಿಲ್ಲ, ನಾನು ಕೂಡ ಹಾಗೆ ಆಗಿರ್ಬೋದು. ಒಬ್ಬರು ಸತ್ತ ನಂತರ ನಮಗೆ ಅದರ ಬೆಲೆ ಗೊತ್ತಾಗೋದು, ಜೀವದಲ್ಲಿರುವಾಗ ನಮಗೆ ಯಾರ ಬೆಲೆ ಕೂಡ ಗೊತ್ತಾಗೋದಿಲ್ಲ. ಏನೋ ಹೇಳ್ತಾಳೆ, ಏನೋ ಮಾಡ್ತಾಳೆ ಅಂತ ಆಗ್ತದೆ. ಆದರೆ ಇಲ್ಲ ಅಂತ ಆಗುವಾಗ ಎಲ್ಲರಿಗೂ ಬೇಸರ ಆಗ್ತದೆ ಅಲ್ವಾ. ಹಾಗೆ ಹ್ಮ್ ಹಾಗೆ ಮತ್ತೆ ಮಾತಾಡಿದರೆ ಜಾಸ್ತಿ ಏನೆಲ್ಲ ಮಾತಾಡ್ತೇನೆ, ಮತ್ತೆ ನನಗೆ ಆಗ್ತದೆ ಎಷ್ಟು ಮಾತಾಡ್ತೇನೆ ಅಂತ ಒಮ್ಮೊಮ್ಮೆ. ಹಾಗೆ ಇನ್ನು ನಾಳೆ ನಾಳೆ ಬೆಳಿಗ್ಗೆಗೆ ಬನ್ಸ್ ಮಾಡಬೇಕು. ಭಾವನಿಗೆ ಬನ್ಸ್ ಅಂತ ಹೇಳಿದರೆ ತುಂಬ ಇಷ್ಟ, ಮಂಗಳೂರು ಬನ್ಸ್ ಅಂತ.
ನಾನು ಆಲೋಚನೆ ಮಾಡೋದು ಇವಾಗ ಹಿಟ್ಟು ಕಲಸಿಡುದು ಅಲ್ಲ, ನಾಳೆ ಬೆಳಿಗ್ಗೆ ಕಲಸಿಡುದು. ಯಾಕೆಂತ ಹೇಳಿದ್ರೆ ಅವ್ರು ತಿನ್ನುವಾಗ ಲೇಟ್ ಆಗ್ತದೆ. ಇವಾಗಲೇ ನಾನು ಹಿಟ್ಟೆಲ್ಲ ಕಲಸಿಟ್ಟರೆ ತುಂಬ ಹುಳಿ ಆಗ್ತದಲ್ವಾ, ಹಾಗಾಗಿ ನಾಳೆ ಬೆಳಿಗ್ಗೆ ಮಾಡುವ ಅಂತ ಇದ್ದೇನೆ. ಸ್ವಲ್ಪ ಬೇಗ ಇಡಬೇಕು. ಹಾಗಾಗಿ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.